ಗುರುವೇ ನಿನ್ನ ಕೃಪಾ ಜಗತ್ತ ಹೌದು, ಕೃಪಾ ಇರಲಿ ಸಂತ ಸದಾರು ಆಗಲಿ ಆರಂಭ. ಸಭಾದಾಗ ಬಂದ ಗಾಯನ ಮಾಡತಾಳ ಮುರಿಯೋಕಿಯ ಜಂಬಾಗಿ. ಹೌದು, ಸಭಾದಾಗ ಬಂದ ಗಾಯನ ಮಾಡತಾಳ ಮುರಿಯೋಕಿಯ ಜಂಬಾಗಿ. ದೇಶದೊಳಗ ಕಂದೆ ಊರ ಶೋಭಾ, ದೇಶದೊಳಗ ಕಂದೆ ಊರ ಶೋಭಾ. ಏ ಕೈ ಮಾಡಿ ಕಲ್ಲನ ಸಖಿಯ ಹೇಳಿದರ ಓಡಿ ಹೋದವರಮ್ಮ. ಕೈ ಮಾಡಿ ಕಲ್ಲನ ಸಖಿಯ ಹೇಳಿದರ ಓಡಿ ಹೋದವರಮ್ಮ. ಇದ್ದೇ ಇರ್ತಾನ. ನಾವ್ ಆದ್ರೆ ಈ ಹುಡುಗಿನ ಹಾಕ್ತತಿ.
ಏನ್ ಹಾಡಾಕ್ತಾರ್ರಿ?
ದೇವ್ರ ದೇವ್ರ ಅಂತ ಯಾಕೆ ಹರಬತ್ತೀರಿ? ಎಲ್ಲಿ ಅದಾನ ಹೇಳ ನಿಮ್ಮ ದೇವ್ರ.
ಹೌದು, ಆಕೆ ಆ ಹುಡುಗಿ ಅಷ್ಟ ಹೇಳ್ತತೆ.
ಯಾವ ಬಾಡ್ಯಾನ ಮಗ ಹರದಾನ ಅವನಿಗೆ ಹೇಳ. ಅವನ ತಾಯಿ ತಂದೆ ಹೆಸರಾಗಿ ಪರ್ಕಿದ ಮೂರ್ ನಾಲ್ಕು ಪರ್ಕಿ ಉಟ್ಕೊಂಡು.
ಹೌದು.
ಆ ಹುಡುಗಿ ಅಷ್ಟ ಮುಗಿಸ್ತತಿ. ಹಿಂದ ಕಳ್ಸಿದ ಕುಡ್ಸಾಲೆಗಳ. ಏ ಆಯಿ ಹೆಸರ, ಮುತ್ಯಾನ ಹೆಸರ, ಮೊಮ್ಮಗನ ಹೆಸರ.
ಧಾರವಾಡ ಗುಳಿಗೆ ಆಗ್ಯಾವ.
ನಮ್ಗೆ ಕೇಳ್ತಾರ ಅವ್ರು.
ನಿಮ್ಮನ್ನ ಕೇಳ್ತತಿ, ಯಾರೋ ಗುಳಿಗೆ ಆಗ್ಯಾವ ಅಂತ ಹೇಳಿ.
ನೋಡು, ಯಾವ ಬಾಡ್ಯಾನ ಮಗ ಹರ್ದಾನ ಅಂತ ಅವನು?
ಹಾ, ಯಾವ ಕೇಳಾಕತ್ತಾಳ.
ನೋಡಿ, ಈ ಸಭಾ ಸರಿ ಆಕತ್ತೆ.
ಈಗ ನೀ ಬರ್ಬೇಕಾದ್ರೆ ಹಾಡ್ಕಿ ಮಾಡ ಮುಂದೆ ಏನಂದಿ?
ಹಾ.
ಬೆಳಗಾವಿ ಜಿಲ್ಲಾ ರಾಮದುರ್ಗ ತಾಲೂಕ ಸುನ್ನಾದ ಒಂದು ಗಂಡತ್ತಿನ ಹೆಸರು ಹೇಳಿದೆ ಅಂತ.
ಹಾ, ಹಾ.
ಹೌದಲ್ಲ?
ಹೌದು.
ಹಂಗ ನಿಮ್ಮ ಅಪ್ಪಗೂ ತಾಲೂಕ, ಜಿಲ್ಲಾ, ಊರ ಅವನ ಹೆಸರು ಇರ್ಬೇಕಲ್ಲ.
ಹಾ.
ಅವನ ಹಣದಾರ ಒಬ್ರು ಬೇಕಲ್ಲ.
ಹೌದು.
ನಿನಗೆ ನಿಮ್ಮ ಹುಷೇನಿ ಸಾಬ ನಿಮ್ಮ ಅಪ್ಪ.
ಹಾ.
ಹೌದು, ತಾನ ಮಾದೇವನ ಹಣ ಒಬ್ಬ ಬೇಕಲ್ಲ.
ಬೇಕಲ್ಲ, ಬಾ ಚಂದ ಕೇಳ್ತಾಳ.
ಅವ್ರ ಅಪ್ಪನ ಹೆಸರು ಕೇಳ್ತಾಳ.
ಇರ್ಬಿ 84 ಲಕ್ಷ ಜೀವರಾಶಿಗೆ ಅನ್ನ ಹಾಕುವ ಬಾತ.
ಹೌದಲ್ಲ?
ಅಣುರೇಣುತನ ಕಾಷ್ಟದಲ್ಲಿ ತುಂಬಿ ತುಳುಕಿರುವಂತ ನಮ್ಮ ಪರಮಾತ್ಮ ಎಲ್ಲರಿಗೆ ತಂದೆನೇ ಅವನೇ, ತಾಯಿನ ಅವನೇ.
ಅವನ ತಾಯಿನೂ ಇಲ್ಲ, ತಂದೆನೂ ಇಲ್ಲ.
ಹಾ.
ಯಾರು ಇಲ್ಲ, ಇಲ್ಲ ಅವಾಗ.
ಹೌದಾ? ಹಾ. ಯಾವ ಜಿಲ್ಲಾ ಎಲ್ಲಿರ್ತಾನ ಅವ್ನ್ ಜಿಲ್ಲಾ?
ಹಾ, ಹಾ.
ಎಲ್ಲಿರ್ತಾನ ತಾಲೂಕು?
ಹಾ, ತಾಲೂಕು.
ತಾಲೂಕು, ಜಿಲ್ಲಾ. ಅವ ಇಲ್ಲದ ಜಾಗ ಯಾವುದು ಇಲ್ಲ.
ಇಲ್ಲ, ಇಲ್ಲ. ಒಂದು ಹುಲ್ ಕಡೆ ಅಲ್ಗಾಡಂಗಿಲ್ಲ.
ಇದು ಬಂದತ್ ನೋಡ್ರಿ, ಒಂದ್ ಕೈಯಾಗ ಒಂದ್ ಕೋಲ್ ಹಿಡ್ಕೊಂಡು, ಒಂದ್ ಮೂರು ಪಡಿಕೆ ಇಟ್ಕೊಂಡು ಎಲ್ಲಿ ನಿಮ್ಮ ದೇವ್ರ ಹೆಂಗದ?
ಹಾ, ಹೆಂಗದಾನ?
ಕರಗದಾನು, ಕೆಂಪಗದಾನು.
ಯಾರಿಗೆ ಕಂಡಾನ, ಯಾರಿಗೆ ಮುಗ್ಸ್ಯಾನ, ಯಾರಿಗೆ ಭೇಟಿ ಆಗ್ಯಾನ?
ರಗಡ ಮಂದಿ.
ಯಾರಿಗೇನ್ ಶಿವ ಸುಖ ಉಂಡಾನ?
ರಗಡ ಮಂದಿಗೆ ಭೇಟಿ ಆಗ್ಯಾನ, ನಮ್ಮ ಅಪ್ಪಾರಿಗೆ ಭೇಟಿ ಆಗ್ಯಾನ, ಸ್ವತಃ ನಿಮ್ಮ ಅವ್ವನ ಒಬ್ಬಾಕಿಗೆ ಭೇಟಿ ಆಗ್ಯಾನ.
ಯಾರಿಗೆ ಭೇಟಿ ಆಗ್ಯಾನ?
ಕರಿಯಾಕ ಹೆಂಗ ದುಡ್ದಾಳ ಆಕಿಗೆ, ಆಕಿಗೆ ಹೊಲ್ದಾನ.
ಹೌದು.
ನೀನ್ ಯಾವ ಕೊಡ್ಸೋ ಆಕಿ?
ದುಡಿದುಲಿಕ್ಕಿ ಅದನ್ನ ಕೇಳಿದ್ನ್ಯಾ.
ಹಾ, ಹಾ.
ಒಂಬತ್ತಾರು ಭಕ್ತಿ ಒಳಗೆ ಯಾವ ಭಕ್ತಿ ಮಾಡಿದ್ರೆ ದೇವ್ರಿಂದ ಒಲಿತಾನ?
ಹಾ, ಹಾ.
ಮುಕ್ತಿ ಆತಂತ.
ಹೌದು.
ಮುಕ್ತಿ ಆದದ್ ಕೇಳಿಲ್ಲ. ಮುಕ್ತಿ ಅಂತ ಎದಕ್ಕಂತಾರು? ಸಾಯದಕ್ಕಂತಾರ, ಮುಕ್ತಿ ಹೊಂದಿದಪ್ಪ ಅಂತಾರ.
ಹೌದು.
ಹೌದಲ್ಲ?
ಹಾ.
ಸಾವು ಸುದ್ದಿ ಕೇಳಿಲ್ಲ ನಿನ್ನ.
ಹಾ.
ಯಾವ ಭಕ್ತಿ ಮಾಡಿದ್ರೆ ದೇವ್ರಿಂದ ಒಲಿತಾನ ಅಂತ ಕೇಳಿದ್ನ್ಯಾ.
ಕೇಳಿವ್ ನಾವು.
ನಿಷ್ಕಾಮ ಭಕ್ತಿ ಮಾಡಿದ್ರೆ ದೇವ್ರು ಮುಕ್ತಿ ಕೊಡ್ತಾನಂತ ಮುಕ್ತಿ ಕೇಳಿಲ್ಲ ನಿನ್ನ. ಹೆಂಗ ಒಲಿತಾನಂತ ನಿನ್ನ ಕೇಳಿದ್ನ್ಯಾ.
ಇದು ಬೇರೆ ಹೇಳು.
ಹಾ.
ಜಗದಾಗ ಹೆಣ್ಮಕ್ಳು ಹಾಡುದು ಬೇರೆ, ಈ ಹೆಣ್ಮಕ್ಳು ಹಾಡುದು ಬೇರೆ ಐತಿ.
ಉಲ್ಟಾ ಹೊಂಟತಿದ್ ಉಲ್ಟಾ.
ಇದು ಗಾಡಿ ರಿವರ್ಸ್ ಐತಿ ಇದು.
ಹಂಗ ಮಾಡಕ್ ಹೋಗ್ಬೇಡ.
ಹಾ.
ಯಾವ ದೇವ್ರು ಒಲಿತಾನ ನಿನ್ಗ ಅಂತ ಹೇಳಿ ಇನ್ನೂ ಪಾಳಿಕಾರ ಬಂದ್ ಹೇಳ.
ಹೌದು.
ಇಂತಾವ್ ಅಲ್ಲ ನನಗಂತ ಹೇಳಿ.
ಹಾ.
ಮುಕ್ತಿ ಕೇಳಿಲ್ಲ ನೀನ್.
ಹೌದು.
ಹೌದಿಲ್ಲ?
ಹಾ.
ಧರ್ತಿ ಗಂಡ ದೇವ್ರು, ಪತಿ ಗಂಡ ದೇವ್ರು, ಭೂಮಿ ಗಂಡ ಮಹಾರಾಜ.
ಹಾ.
ಹೌದಿಲ್ಲ?
ಹಾ.
ಮೂರು ಮಂದಿಗೆ ಒಬ್ಬೊಬ್ರು ಗಂಡ್ರಾದ್ರು ನಿಮಗ್ ಮೂರು ಮಂದಿ ಒಳಗ್ ಒಬ್ಬ ಯಾವಾಗಾರ ಗಂಡಿದ್ರ ಇವ ನನ್ ಗಂಡ ತೋರ್ಸ್ಕೊಡಂದಿದ್ನೆ.
ಹಾ. ಹೌದಾ?
ಏನವಲ್ಲ ಹೇಳಿ.
ಶನಿವಾರ ಮಂಗಳಾರತಿ ಹಾಡುವಾಗ ಆರತಿ ತಗೊಂಡ್ ಬರ್ತಾರಲ್ಲ ಅಕ್ಕಾರ.
ಬರ್ತಾರಲ್ಲ.
ಏ ತಂಗಿ ಚಂಚಲ, ಬಾ ಚಂದ ಹಾಡಿದಿ, ನಿನ್ನ ಗಂಡನ ಹೆಸರು ಹೇಳಬಾರ್ದು, ಅವ್ರು ಬೇಗ ಹೆಸರು ಹೇಳಾಕ.
ಯಾರನ್ನ ಕೇಳ್ತಾರ?
ಹಾಡು ಹುಡುಗನ.
ಈಕಿ ಗಂಡಿದ್ರ ಹೇಳ್ತಾಳು. ಆಕೆ ಆರತಿ ತಗೊಂಬ ಗಂಡ ಹಾಕಿರ್ತಾವ, ಪತಿವ್ರತ ಇರ್ತಾವ, ಊಚ್ ಹಾಕಿರ್ತಾವ.
ಹಾ. ಹಾ. ಹೌದು.
ಆರತಿ ಮಾಡ್ಕೇಸ್ತಾರ, ಗಂಡ್ರ ಸರ ಕೇಳ್ತಾವ.
ಹಾ.
ಈಕಿ ಗಂಡಿದ್ರ ಹೇಳ, ಈಕಿ ಗಂಡ ಇಲ್ಲ ಅಲ್ಲ.
ನೀ ಗಂಡಿನ ಅಂತ ಹೆಂಗಂತಿ?
ನಾ ಅಂತಪ್ಪ ಗಂಡ ಇವ್ರು ಮೂರು ಮಂದಿಗೆ ನಿನ್ಗೆ ಅಂತ ಕಂಡ ತದಾರ.
ಆ ಹುಡುಗಿ ಸಾಮಾನ ನೋಡಿಲ್ಲ ನೀ.
ಚಲೋ ಆತ್ ಬಿಡ್, ಜಿಲ್ಲಾ ಬಿಡ್ ಜಿಲ್ಲಾ ಸಾಮಾನ್ ನೋಡಕ್ ಕರ್ಕೊಂಡ್ ಬಂದೆ.
ಹಂಗ ವಿಪರೀತ ತಿಳಿಬೇಡ. ಪತಿವ್ರತ ಹೆಣ್ಮಕ್ಳಿಗೆ ಏನೇನ್ ಆಭರಣ ಅದಾವಲ್ಲ?
ಅದಾವಲ್ಲ. ಮೂರು ಮಂದಿಗೆ ನಾವು.
ಹಂಗ ಈ ಹಾಡು ಹುಡುಗಿ ಅದಾವ.
ಹೌದು, ಕೊಳ ತಾಳಿ, ಕೈಯ ಬಳಿ, ಮೂಗುಣ ಮೂಮಟ ಮ್ಯಾಗ ಹಂಚಿ ಬಿಟ್ಟ ಮ್ಯಾಗ ಕುಪ್ಪ ನೋಡಿದ್ಕುಲ್ಲ.
ಹೌದು.
ಗಂಡದನ ತಿಳುತಿ.
ನಮಗೇನ ಒಂದು ತಾಳ ಐತೆ ಅಂತ ಅಂತಾರ.
ಪತಿವ್ರತ ಧರ್ಮದವ್ರು ಇರ್ತಾರಲ್ಲ, ಅವ್ರ ಮ್ಯಾಗ ಊಚ್ತಾವ ಸಾಮಾನುಗಳು ಇರ್ತಾವ.
ಹಾ. ಇದು
ಇದು ಡೂಪ್ಲಿಕೇಟ್ ಸಾಮಾನ ಹೇಳಿಲ್ಲ ನೀ.
ದೈವ ದೇವರ ಇದ್ದು ಹೊರಗ ಹುಡುಕಿ.
ಹಂಗ ಸಿಗತಾನ, ಬಾಳ ದೈವ ದೀನನಾಗಿ ತಾನೇ ಬರ್ತಾನ. ಏ, ತನ್ನ ಬಿಟ್ಟ ದೇವರ ಇಲ್ಲ, ಮಣ್ಣ ಬಿಟ್ಟ ಮಡಕೆ ಇಲ್ಲ, ನೀನೇ ನಿನ್ನದು ತಿಳಿಯ ಹುಡುಗಿ
ಯಾವ ಹೇಳ್ತಾನ?
ಹೌದು, ನೀನೇ ನಿನ್ನದು ತಿಳಿಯ ಹುಡುಗಿ
ಯಾವ ಹೇಳ್ತಾನ?
ಏ, ಭೂಮಿಗೆ ಗಂಡ ಇಲ್ಲ, ನಿಕೋತಿ ಮಳೆ ಹನಿಗೆ ಗಂಡ ಅಂತೆ. ಆ ಯಾವ ಮಗ ಬರದ ಹೆತ್ತ ಪುರಾಣ. ಸೂರ್ಯ ಚಂದ್ರ ಚಿಕ್ಕಿ ಅಂತಿ ಅಂತ ಹೆಣ್ಣಿನ ಚಿನ್ನ, ಸಕಲ ಪ್ರಾಯ ಬೆಳಗುವ ಪ್ರಕಾಶ ಗಂಡಿನ ದೇಶ. ಭಸ್ಮಭೂತ ಮುತ್ತೈದರಿಗೆ ಪಂಚ ಪ್ರಾಣ ಇರೋದು ಮುಖ್ಯ. ದೇವರ ಇಲ್ಲದೆ ಬೋಲಿ
ಯಾರಿಗೆ ಹಿಡಿದ್ರೆ ಕೈವಾನ?
ಹೌದು, ದೇವರ ಇಲ್ಲದೆ ಬೋಲಿ ಯಾರಿಗೆ
ಹಿಡಿದ್ರೆ ಕೈವಾನ?
ಏ ಮುತ್ತದ ಮುಂಡಿ ಮ್ಯಾಲಿನ ಶರದ ಮಣ್ಣಿಗೆ ಏರಿದ ಶಿವನಾರಾಯಣ.
ಅದನ್ನ ಅಂದಕ್ಕೆ.
ಏನಂತ?
ಎಲ್ಲಾರು ಸೀರೆ ಉಡ್ಬಿಟ್ಟಾರ, ಚೂಡಿದಾರ್ ಹಾಕಾಕತ್ತಾರ ಅಂತ ಕೇಳಿನ್ಯ. ಹಾ. ಎಲ್ಲಾರು ಕೇಳಿಲ್ಲ. ಹಾ. ಜಗತ್ನಾಗ ಇದ್ದದ್ದು ಇವ್ರ ಹೆಣ್ಮಕ್ಳ ಸುದ್ದಿ ಕೇಳಿಲ್ಲ.
ನೀವು ಹಾಕ್ರೆ ನಿಮ್ ಸುದ್ದಿ ಅತ್ತ ಕೇಳಿಲ್ಲ.
ಹಾಡಾರು ಮೂರು ಮಂದಿ ಕೇಳಿನ್ಯ. ಹಾ. ಬಾಳ ಮಂದಿ ಕೂಡ ಹಾಡಿನ ಹೆಣ್ಮಕ್ಳ ಮೇಲೆ.
ಅವ್ರು ಊರಾನ ಮಂದಿ ಸುದ್ದಿ ಬೇಕಾಗಿಲ್ಲ.
ಯಾಕ ನಿನಗ ಹತ್ತಿ ಜಗಳ ನಿನಗ ನನಗ
ಹತ್ತೈತಿ.
ಅಂದ್ರೆ ಏನ್ ಕೇಳಕತ್ತೀರಿ ನೀವು? ಹಾ. ದೇವ ಎಡಿ ನೀರ ತಗೊಂಡ್ ಹೊಕ್ಕಿ ಅಂತ ದೇವ್ರಿಗೆ. ಹಾ. ಹಾ, ಹಾ. ಮ್ಯಾಲಿಂದೆಲ್ಲ, ಮ್ಯಾಲಿಂದ ಕೋಟಿಂಗ್ ಇರ್ತದಲ್ಲ, ಹೋಳಿಗೆ ಮ್ಯಾಲಿಂದ.
ಎಡಿ ಯಾರು ಹೋಗ್ತಾರ ತಮ್ಮ ದೇವ್ರಿಗೆ?
ಈಕೆ ಒಯ್ಬೇಕಲ್ಲ.
ಅಡಿಗೆ ಯಾಕೆ ಮಾಡ್ತಾವು?
ಈಕೆ ಮಾಡಂಗಿಲ್ಲ.
ಮಾಡೋರು ಅಡಿಗೆ.
ಮತ್ತ ಅಲ್ಲಿ ದೇವ್ರ ಅಂತ ಎಡಿ ಹೋಗ್ತಾಳ, ಇಲ್ಲ ಅಂತ ಎಡಿ ಹೋಗ್ತಾಳ ಈಕೆ.
ದೇವ್ರ
ಹೇಳಕ್ ನಮ್ಗೆ ಹೇಳಕತ್ತಾರ.
ದೇವ್ರಿಲ್ಲ ಹೆಂಗ ಹೋಗ್ತಾನ?
ತಮ್ಮ, ಈಕೆ ಆಗಲಿ, ಇವ್ರ ಆಗಲಿ, ಹಾ. ಏನ್ ಚರ್ಚೆ ಹೋಗಿ ಇರ್ತಾವ.
ಹೌದು.
ಒಮ್ಮೆ ಕುಬುಸಾರ ಬಗ್ಗೆ ಹೇಳ್ತಿ.
ಜೀವನದಾಗ ಒಮ್ಮೆಲ.
ಹೌದಾ?
ಹೌದು.
ಇವ್ರು ಅವ್ರು ಈ ವರ್ಷದಾಗ ಎರಡು ಸಲ ಕುಬುಸ ಮಾಡ್ತಾರ.
ಹೌದು.
ಎರಡು ಸಲ ಕುಬುಸ ಆಗೋಂಗ ಆಕಿನ ಯಾವ?
ಯಾರು ಹೋಗ್ಲಿ 100 ಬರ್ಲಿ, 100 ಹೋಗ್ಲಿ 100 ಬರ್ಲಿ ಅಂತ ಆಕಿ ನೋಡಿ.
ಹಾ, ಹಾ.
ಹೌದಿಲ್ಲ?
ಹೌದು.
ಆಕಿ ಬಾಳ ತಾಪ ಆತಂತ.
ಹೌದು.
ಹೋಗಿ ಮನ್ಯಾಗ ಗಂಡ್ಮಕ್ಳ ಮುಂದೆ, ಯಾಕ ಗಂಡ್ಮಕ್ಳ ಮುಂದೆ ಯಾಕೆ ಹೇಳ್ತೀನಿ?
ಏ, ನಿನ್ನಲ್ಲಿ ತಾಕತ್ ಇದ್ರಿಕಿಲ್ಲ ಹೊಡ್ಯಾಕ.
ನಿನ್ನಂತ ಪಾವರ್ ಇತ್ತಿಲ್ಲ. ಅವ ಒಬ್ಬ ಮಗನೇ ಯಾಕ?
ಹೌದು.
ನೀನು ಒಬ್ಬ ಹೋಗಿದ್ದಿ.
ಹೌದು.
ನನಗ್ಯಾಕ ಒಬ್ಬ ಬಾಡಿ ಅಂತ ಹೇಳಿ ಅದು ಒದಿಬೇಕಾಗಿತ್ತು.
ನೀತಿ ಅಂದ್ರೆ ನಿನಗೆ ಹೆಂಗ ಸಿಗ್ತಾನ ದೇವರು?
ಸಿಗುದಿಲ್ಲ ಇವ.
ಹಾ?
ಸಿಗುದಿಲ್ಲ.
ದೇವರು ಒಲಿಸ್ಕೋಬೇಕಾದ್ರೆ ಎಂತಿಂತವ್ರು ಭಕ್ತರಾಗಿ ಹೋಗ್ಯಾರ. ಇನ್ನ ಸೂರ್ಯ ಚಂದ್ರ ಇರುವವರೆಗೆ, ಹೌದು, ಅವರ ನಾಮಕರಣ ಉಳ್ದಾವ.
ಉಳ್ದಾವು.
ಹೆಂಗ ಭಕ್ತಿ ಮಾಡಿದ್ರ ಭಕ್ತಿ ಮಾಡಿದ್ರ ತಮ್ಮ, ಯಾವ ನನ್ನ ತಾಯಿ ಚಾಂಗುಣಿ ಇತ್ತು ನೋಡು, ಮಾಡಿದ್ರ ಭಕ್ತಿ ಆಕಿನಾಗ ಆಗಿರ್ಬೇಕ.
ಹೆಂಗ ಮಾಡ್ಬೇಕು ತಂಗಿ?
ಹಂಗಾಗಲ್ಲ ಭಕ್ತಿ.
ಏನ್ ಮಾಡಿದಳಕಿ?
ತಾಯಿ.
ಚಾಂಗುಣಿ.